ಪ್ರೇಮ ಹೃದಯ ಸಂವೇದನೆ ಅವರ ನಿಜವಾದ ಭಾವನೆಗಳು ನಿಮ್ಮೊಂದಿಗೆ. ನಿಮ್ಮ ಮನಸ್ಸಿನಲ್ಲಿ ಇರುವವರು ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತಾರೆಯೇ ಅಥವಾ ಕೇವಲ ಯೋಚಿಸುತ್ತಾರೆಯೇ? ಇಂದು ಈ ವಿಶೇಷ ಪ್ರೇಮ ರೀಡಿಂಗ್ನಲ್ಲಿ ನಾವು ನಿಮ್ಮ ಮತ್ತು ಅವರ ನಡುವಿನ ಆಳವಾದ ಭಾವನೆಗಳನ್ನು ತಿಳಿದುಕೊಳ್ಳೋಣ. ಮನಸ್ಸನ್ನು ಕೇಂದ್ರೀಕರಿಸಿ. ಮೊದಲು ಕಣ್ಣು ಮುಚ್ಚಿ ಒಂದು ಆಳವಾದ ಉಸಿರೆಳೆದುಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿಯ ಮುಖವನ್ನು ಸ್ಪಷ್ಟವಾಗಿ ಕಲ್ಪಿಸಿಕೊಳ್ಳಿ. ಅವರ ನಗು, ಅವರ ಧ್ವನಿ, ನಿಮ್ಮ ಜೊತೆ ಕಳೆದ ಕ್ಷಣಗಳನ್ನು ನೆನಪಿಸಿಕೊಳ್ಳಿ. ಈ ಕ್ಷಣ ನಿಮ್ಮ ಶಕ್ತಿಯು ಅವರ ಶಕ್ತಿಗೆ ಸಂಪರ್ಕ ಹೊಂದುತ್ತಿದೆ. ನೆನಪು ಮತ್ತು ಆಕರ್ಷಣೆ. ಈ ರೀಡಿಂಗ್ ಪ್ರಕಾರ ಆ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆ. ನೀವು ಅವರ ಜೀವನದಲ್ಲಿ ಒಂದು ಸಿಹಿ ನೆನಪುಗಳಂತಿದ್ದೀರಿ. ಅವರು ನಿಮ್ಮ ನಗು ಮತ್ತು ಹತ್ತಿರದ ಕ್ಷಣಗಳನ್ನು ಮರು ನೆನಪಿಸಿಕೊಳ್ಳುತ್ತಿದ್ದಾರೆ. ಅವರ ಹೃದಯದಲ್ಲಿ ನಿಧಾನವಾಗಿ ಪ್ರೀತಿ ಮೂಡುತ್ತಿದೆ, ಆದರೆ ಹೇಳುವ ಧೈರ್ಯ ಇನ್ನೂ ಪೂರ್ಣವಾಗಿ ಬಂದಿಲ್ಲ. ಅವರು ನಿಮ್ಮ ಆಕರ್ಷಣೆಯಾಗಿದ್ದಾರೆ, ಆದರೆ ಆ ಭಾವನೆಗೆ ಹೆಸರು ಕೊಡದ ಸ್ಥಿತಿಯಲ್ಲಿ ಇದ್ದಾರೆ. ಹೃದಯದ ಗೊಂದಲ. ಈ ಹಂತದಲ್ಲಿ ಅವರ ಮನಸ್ಸು ಎರಡು ದಿಕ್ಕಿನಲ್ಲಿ ತೇಲುತ್ತಿದೆ. ಒಂದೆಡೆ ಪ್ರೀತಿ, ಮತ್ತೊಂದೆಡೆ ಗೊಂದಲ ಮತ್ತು ಅಂಜಿಕೆ. ಅವರು ನಿಮ್ಮೊಂದಿಗೆ ಒಂದು ಭವಿಷ್ಯವನ್ನು ಕಾಣಲು ಬಯಸುತ್ತಾರೆ, ಆದರೆ ಹಿಂದಿನ ಅನುಭವಗಳು ಅಥವಾ ಒಳಗಿರುವ ಭಯ ಅವರನ್ನು ನಿಶ್ಚಿತ ನಿರ್ಧಾರದಿಂದ ತಡೆಯುತ್ತಿದೆ. ಅವರು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಬೇಕೇ ಎಂಬ ದ್ವಂದ್ವದಲ್ಲಿ ಇದ್ದಾರೆ. ಈ ಸಮಯದಲ್ಲಿ ನೀವು ಶಾಂತವಾಗಿರುವುದು ಮತ್ತು ನಿಮ್ಮ ಶಕ್ತಿ ಪಾಸಿಟಿವ್ ಆಗಿ ಇರಿಸುವುದು ತುಂಬ ಮುಖ್ಯ. ನಿಜವಾದ ಪ್ರೀತಿಯ ಸಂಪರ್ಕ. ಈ ಭಾಗ ಅತ್ಯಂತ ಬಲವಾದ ಸಂದೇಶವನ್ನು ನೀಡುತ್ತಿದೆ. ನಿಮ್ಮಿಬ್ಬರ ನಡುವೆ ಕೇವಲ ಆಕರ್ಷಣೆ ಅಲ್ಲ, ಆತ್ಮ ಸಂಬಂಧವಿದೆ. ಅವರು ನಿಮ್ಮ ಜೀವನದಲ್ಲಿ ಕೇವಲ ಒಂದು ಹಾದಿಗಾರರಲ್ಲ, ನೀವು ಅವರ ಹೃದಯದಲ್ಲಿ ಒಂದು ಶಾಶ್ವತ ಸ್ಥಾನ ಹೊಂದಿದ್ದೀರಿ.
ಸಮಯ ಸರಿಯಾದಾಗ ಅವರು ತಮ್ಮ ಹೃದಯದ ಮಾತು ನಿಮ್ಮ ಮುಂದೆ ತೆರೆದಿಡುವ ಸಾಧ್ಯತೆ ಬಹಳ ಹೆಚ್ಚು. ಈ ಸಂಪರ್ಕವು ನಿಜವಾದ ಪ್ರೀತಿಯತ್ತ ಸಾಗುತ್ತಿದೆ. ಈ ರೀಡಿಂಗ್ ನಿಮ್ಮ ಹೃದಯಕ್ಕೆ ಸ್ಪಂದಿಸಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕಿ ಹಾಗೂ ಕಮೆಂಟ್ನಲ್ಲಿ ಪ್ರೀತಿ ಎಂದು ಬರೆಯಿರಿ. ನಿಮ್ಮ ಶಕ್ತಿ ಹೇಗಿದೆಯೋ ಹಾಗೆ ನಿಮ್ಮ ಸಂಬಂಧವು ರೂಪುಗೊಳ್ಳುತ್ತದೆ. ಸದಾ ಪಾಸಿಟಿವ್ ಆಗಿರಿ. ನಮಸ್ಕಾರ ಸ್ನೇಹಿತರೆ.